ತುಂಬ ನೊಂದು ಹೇಳ್ತಾ ಇದ್ದೇನೆ, ಆ ಭಾರತೀಯ ಜನತಾ ಪಾರ್ಟಿ ಇವತ್ತು ಸರ್ಜಿ ಗುಂಡ್ ಪಾರ್ಟಿ ಆಗಿಬಿಟ್ಟಿದೆ. ನೊಂದು ಹೇಳ್ತಾ ಇದ್ದೇನೆ. ವಿದ್ಯಾವಂತರು ಅನ್ನೋರು ಈ ಎಲ್ಲ ಚುನಾವಣೆಯಲ್ಲಿ, ಎಮ್ ಎಲ್ ಎ ಚುನಾವಣೆ, ಎಮ್ ಎಲ್ ಸಿ ಚುನಾವಣೆ, ಎಂ ಪಿ ಚುನಾವಣೆ, ರಾಘವೇಂದ್ರನ್ ಎಂ ಪಿ ಚುನಾವಣೆ ಸೇರಿ ನಾನು ಹೇಳ್ತಾ ಇದ್ದೀನಿ, ಎಂದೂ ಪದವೀಧರರನ್ನ, ವಿದ್ಯಾವಂತರನ್ನ ದುರಭ್ಯಾಸದ ದಿಕ್ಕಲ್ಲಿ ನಾವು ತಳ್ಳಲಿಲ್ಲ. ಗುಂಡು ಪಾರ್ಟಿ ನನ್ನ ಜೀವನದಲ್ಲಿ ನಾನು ಕೊಟ್ಟಿಲ್ಲ. ಅದರ ಅನೇಕ ವ್ಯಕ್ತಿಗಳು, ಪದವೀಧರರು, ವಿದ್ಯಾವಂತರು, ಡಾಕ್ಟ್ರುಗಳು, ಇಂಜಿನಿಯರ್ಗಳು ಗುಂಡು ಪಾರ್ಟಿಗೆ ಹೋಗಿ ಮಾರನೇ ದಿನ ಬೆಳಗ್ಗೆ ಫೋನ್ ಮಾಡಿದ್ದಾರೆ, ಸರ್ ಗುಂಡು ಪಾರ್ಟಿ ಕರೆದಿದ್ರು, ನಾವು ಹೋಗಿದ್ವಿ, ತಪ್ಪು ತಿಳ್ಕೊಬೇಡಿ, ನಾವು ಹೋಗಲಿಲ್ಲ ಅಂತಂದರೆ ನಾವು ಸರ್ಜಿ ಜೊತೆಗೆ ಇಲ್ಲ ಅನ್ನೋಂಥ ಒಂದು ಭಾವನೆಯಿಂದ ನಮಗೆ ತೊಂದರೆ ನಾಳೆ ಕೊಡ್ಬೋದು ಅನ್ನೋಂಥ ಉದ್ದೇಶದಿಂದ ನಾವು ಹೋಗಿದ್ವಿ. ಆದರೆ ನಾವು ಖಂಡಿತ ರಘುಪತಿ ಭಟ್ರಿಗೆ ಓಟ್ ಕೊಡ್ತೀವಿ. ಈ ಮಾತನ್ನು ಕೂಡ ಅನೇಕ ವ್ಯಕ್ತಿಗಳು ಗುಂಡು ಪಾರ್ಟಿಗೆ ಹೋದವರು ಕೂಡ ಮಾರನೇ ದಿನ ಬೆಳಗ್ಗೆ ಫೋನ್ ಮಾಡ್ತಾರೆ. ಮಾರನೇ ದಿನ ಬೆಳಗ್ಗೆ ಯಾಕೆ ಮಾಡ್ತಾರೆ ಅಂದರೆ ಸ್ವಲ್ಪ ನಶೆ ಇಳಿದಿರುತ್ತೆ.